Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸೊ ಇವತ್ತು ಕ್ರಿಸ್ಮಸ್ ಹಬ್ಬದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ಸೊ ಅವತ್ತು ಹೊರಗಡೆ ಹೋಗಿದ್ವಿ, ಸೊ ಅದಕ್ಕೋಸ್ಕರನೇ ರಜಾ ಹೆಂಗೂ ಇತ್ತಲ್ವ, ಸೊ ಅದಕ್ಕೆ ಸೊ ಪಾಪನೂ ಕೂಡ ಹೊರಗಡೆ ಹೋಗಬೇಕು, ಚರ್ಚ್ಗೆ ಹೋಗಬೇಕು ಅಂತೆಲ್ಲ ಹೇಳ್ತಾಯಿದ್ಲು. ಸೊ ನಾನು ಬೆಳಗ್ಗೆನೇ ಎದ್ಬಿಟ್ಟು ಸ್ವಲ್ಪ ಚಿಕನ್ ಚಾಪ್ಸ್ ಮಾಡಿಬಿಟ್ಟು ದೋಸೆ ಹಾಕ್ಕೊಂಬಿಟ್ಟೆ. ಮಾಮೂಲಿ ಮಿಕ್ಸ್ಡ್ ಫ್ಲೋರ್ ದೋಸೆ ಅಂತ ಹೇಳ್ಬೋದು ಇದು. ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಆ್ಯಸ್ ಯೂಶ್ವಲ್ ದೋಸೆ ಹೇಗೆ ಹಾಕ್ತೀವಿ ಅದೇ ಥರನೇ. ಸೊ ಇದು ರಾಗಿ ಹಿಟ್ಟು ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಹಾಕಬೇಕು, ನಾನು ಹಾಕಿದ್ದೆ. ಸೊ ಇವಳು ಇದನ್ನು ರಾಗಿ ರೊಟ್ಟಿ ಅಂತ ಅಂದ್ಕೊಂಡಂತೂ ನಮ್ಮ ಪಾಪು ಅಂತೂ ಅವಳು ಜಾಸ್ತಿ ತಿನ್ನಲ್ಲ, ಮುದ್ದೆ ಆದರೂ ತಿಂತಾಳೆ ಅಷ್ಟೇ. ಸೊ ನೋಡಿ, ಅದಾದಮೇಲೆ ಚಾಪ್ಸ್ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬಾ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಸೊ ಇದು ಬೇಕಾದ್ರೆ ನೈಟ್ ಡಿನ್ನರಿಗೆ ಮಾಡಿಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ನಾನು ಕೆಲಸ ಎಲ್ಲ ಮುಗಿಸ್ದೆ, ಅಡುಗೆ ಮನೆ ಕೆಲಸ ಎಲ್ಲನೂ. ಸೊ ನಾನು ದಿನ ಒಂದೊಂದು ಪ್ರತಿದಿನವೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಇವಾಗ ಎರಡು ದಿನ ಗ್ಯಾಪ್ ಆಯ್ತು, ಏನಕ್ಕೆ ಅಂದರೆ ನಾನು ಸ್ವಲ್ಪ ಔಟ್ ಆಫ್ ಸ್ಟೇಷನಲ್ಲಿದ್ದೀನಿ. ಸೊ ಅದಕ್ಕೋಸ್ಕರ ಸೊ ಅಲ್ಲಿಂದನೇ ವಾಯ್ಸ್ ಓವರ್ ಕೊಡ್ತಾ ಇರೋದು. ಸೊ ಎಲ್ಲ ಆಯಿತು. ಈವ್ನಿಂಗ್ ಸ್ವಲ್ಪ ಟೀ ಎಲ್ಲ ಕುಡಿದ್ಬಿಟ್ಟು ಒಂಚೂರು ರೆಡಿ ಆದೆ. ನೋಡಿ, ಇದೇ ಡ್ರೆಸ್ಸು ಹಾಕ್ಕೊಂಡು ರೆಡಿ ಆದೆ. ಕ್ರಿಸ್ಮಸ್ ಅಲ್ವಾ, ಸೊ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪಾಪನೂ ರೆಡಿ ಆದ್ಲು. ಹೊರಗಡೆ ಎಲ್ಲ ಹೋಗೋದು, ಚರ್ಚ್ ಹತ್ರ ಅಂತೂ ಹೋಗೋಕ್ಕಾಗುತ್ತೋ ಇಲ್ವೋ ನೋಡಿ ನೋಡಬೇಕು ಅಂತ ಅಂದ್ಬಿಟ್ಟು ನಾವು ರೆಡಿ ಆದ್ವಿ. ಆಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಎಷ್ಟು ಟ್ರಾಫಿಕ್ ಇತ್ತು ಮೈಸೂರಲ್ಲಿ ಅಂತ ಅಂದ್ಬಿಟ್ಟು. ಸೊ ನೋಡಿ, ಅವಳು ಕೂಡ ಚೆನ್ನಾಗಿ ರೆಡಿ ಆದ್ಲು. ಬಟ್ ನಾನು ಅವಳು ಸ್ವಲ್ಪ ಬೇಗನೆ ಹೇರ್ ಬೆಳಿ ಬೆಳೀತು ಅಂತ ಹೇಳ್ಬೋದು. ಸ್ವಲ್ಪ ಟ್ರಿಮ್ ಮಾಡಿಸ್ಬೇಕು. ನೋಡಿ, ಸಡನ್ನಾಗಿ ಒಂದು ಎಲ್ಲಾದರೂ ಒಂದು ಕಡೆ ಪ್ರೋಗ್ರಾಮ್ ಫಿಕ್ಸ್ ಆಗಿಬಿಟ್ರೆ ಇದೇ ಥರನೇ, ನಾವೇನು ರೆಡಿ ಇರೋಲ್ಲ, ಏನೂ ಇಲ್ಲ, ಸಡನ್ನಾಗಿ ಒಂದೊಂದು ಸರಿ ಹೊರಡೋಂಗೆ ಆಗುತ್ತೆ.
ಸೊ ಅವತ್ತಂತೂ ಸೇಮ್ ಫುಲ್ ಟ್ರಾಫಿಕ್ಕು, ಯಾವ ಥರ ಅಂತಂದರೆ ದಸರಾ ಟೈಮಲ್ಲಿ ಇರುತ್ತಲ್ಲ ಟ್ರಾಫಿಕ್ಕು ಮೈಸೂರಲ್ಲಿ, ಸೊ ಆ ಥರ ಟ್ರಾಫಿಕ್ಕು. ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬಟ್ ಅಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ, ಚರ್ಚ್ ಹತ್ರ ಎಲ್ಲ ಹೋಗೋಕ್ಕೆ ಬಿಡಲೂ ಇಲ್ಲ ವೆಹಿಕಲ್ಸ್ಗಳನ್ನ. ಸೊ ಚರ್ಚ್ಗೆ ಹೋಗ್ಬೇಕಾದವರು ಬೇರೆ ಕಡೆಯೇ ಸ್ವಲ್ಪ ತುಂಬ ದೂರದಲ್ಲೇ ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಆಮೇಲೆ ನಡ್ಕೊಂಡು ಹೋಗಬೇಕು. ಆ ರಶಲ್ಲಿ ಇವಳನ್ನ ಕರ್ಕೊಂಡಂತೂ ಆಗಲ್ಲ, ಹೆಂಗೋ ಅವತ್ತು ಹೋಗಿದ್ವಲ್ಲ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ, ಆ ರಶಲ್ಲಿ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಹಂಗೇನೆ ಕಾರಲ್ಲೇ ಒಂದು ರೌಂಡು ನೋಡ್ಕೊಂಡು ಬಂದ್ವಿ ಅಷ್ಟೇ ಸಿಟಿನ. ಸೊ ನೋಡಿ, ಇದು ಅದು ಫೋರಮ್ ಮಾಲು,
ಚಿನಿ ಮಾಲ್ ಅದು.
ನೆಕ್ಸಸ್ ಮಾಲ್ ಅಂತಲೂ ಹೇಳ್ತಾರೆ, ಬಟ್ ಮೊದಲು ಫೋರಮ್ ಮಾಲ್ ಅಂತಿದ್ರು.
ಮಾಲ್ ನೋಡಿ.
ಸೊ ಅದಾದಮೇಲೆ ಹಾಗೇನೆ ಸಿಟಿ ಒಂದು ರೌಂಡು, ಏಕೆಂದರೆ ನೋಡಿ ಇದು ಅಶೋಕ ರೋಡ್ ಹತ್ರ ಬಿಡಲೇ ಇಲ್ಲ ಒಟ್ಟಿನಲ್ಲಿ. ಅಶೋಕ ರೋಡಲ್ಲಿ ಇರೋದು ಚರ್ಚು, ಬಟ್ ಬಿಡಲೇ ಇಲ್ಲ ಆ ಸೈಡ್ಗೆ ಹೋಗೋಕ್ಕೆ. ಸೊ ವಾಪಸ್ ನಾವು ಅರಮನೆ ಕಡೆಯಿಂದಲೇ ಬಂದ್ವಿ ಮನೆಗೆ. ಸೊ ಎಲ್ಲೂ ಇಳಿಯೋಕ್ಕಾಗಲ್ಲ, ಸುಮ್ಮನೆ ಅದು ಟ್ರಾಫಿಕ್ ಇದ್ದಾಗಂತೂ ಆ ಒಂದು ಒತ್ತಡದ ಮಧ್ಯೆ ಪಾಪನೂ ಕರ್ಕೊಂಡು ಅವಳು ಮೊದಲೇ ಓಡ್ತಾಳೆ.
ಆಂಜನೇಯ ದೇವಸ್ಥಾನ.
ಸೊ ಅದಕ್ಕೇ ಈ ಥರದ್ರಲ್ಲೆಲ್ಲ ಅವಾಯ್ಡ್ ಮಾಡಿಸ್ಬಿಡ್ತೀನಿ ಅವಳನ್ನ. ಸ್ವಲ್ಪ ಕಾಮ್ ಪ್ಲೇಸಸ್ ಇರುತ್ತಲ್ಲ, ಸ್ವಲ್ಪ ಟ್ರಾಫಿಕ್ ಫ್ರೀ ಇರುತ್ತಲ್ಲ, ಸೊ ಅಂಥ ಕಡೆ ಮಾತ್ರ ನಾನು ಇದು ಮಾಡೋದು, ಅವಳನ್ನ ಆಟ ಆಡ್ಸೋದು ಅಥವಾ ಹೊರಗಡೆ ಕರ್ಕೊಂಡು ಹೋಗೋದು. ನೋಡಿ, ಆಮೇಲೆ ಕೆ ಎಫ್ ಸಿಗೆ ಬಂದ್ವಿ, ಇದೇ ಸರಿ ಅಂತ ಅಂದ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಬೇರೆಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು.
ನಡಿ ಬೇಗ.
ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ಈ ರಶಲ್ಲಿ ಅಲ್ಲೆಲ್ಲ ಹೋಗಲ್ಲ ಅಂದ್ಬಿಟ್ಟು ಹೆಂಗೂ ಇಲ್ಲಿ ಬಂದು ತುಂಬ ದಿನ ಆಗಿತ್ತು ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಒಂದು ಕಾಂಬೋ ಆಫರ್ ತೊಗೊಂಡ್ವಿ. ಸೊ ನೋಡಿ, ಇವಳುವೆ ತುಂಬ ಇಷ್ಟಪಟ್ಲು ಅಂತ ಹೇಳ್ಬೋದು. ನೋಡಿ, ಮನೇಲಿ ಎಲ್ಲ ಮಾಡಿದ್ರೆ ಸ್ವಲ್ಪ ಇದು ಮಾಡ್ತಾರೆ, ಅದು ಬೇಡ ಇದು ಬೇಡ ಅಂತ ರಾಗ ಎಳಿತಾರೆ.
ಓಪನ್ ಮಾಡುತ್ತೆ ಪಾಪ, ಓಪನ್ ಮಾಡುತ್ತೆ.
ಇಲ್ಲಿ ಹೊರಗಡೆ ತಿಂಡಿ ಅದೇನು ಮೋಡಿ ಮಾಡಿರುತ್ತೋ ಎಲ್ಲನೂ ಬೇಕಾದರೆ ನಾವೇ ಖಾಲಿ ಮಾಡ್ತೀವಿ ಅಂತ ಅಂತಾರೆ.
ಓಪನ್.
ಆ ಥರ ಇಷ್ಟಪಡ್ತಾರೆ ಹೊರಗಡೆ, ಏನು ಮಾಡೋಕ್ಕಾಗಲ್ಲ. ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಎಲ್ರಿಗೂ ಗೊತ್ತಿರೋಂಗೆ ಕ್ವಾಲಿಟಿನೂ ಅಷ್ಟೇ. ಸೊ ಕ್ವಾಂಟಿಟಿ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದೇ ಕೊಡ್ತಾರೆ. ಸೊ ನಾವು ಬರ್ಗರು ಸ್ವಲ್ಪ ಫ್ರೈಡ್ ಚಿಕನ್ಸ್ ತೊಗೊಂಡ್ವಿ, ಆಮೇಲೆ ಎರಡು ಬರ್ಗರ್ಸ್ ತೊಗೊಂಡ್ವಿ.
ಬರ್ಬರ್ ಬೇಕ್ಯಾ?
ಸೊ ಫಸ್ಟ್ ಒಂದು ತಿಂದ್ಬಿಡೋಣ ಆಮೇಲೆ ಅಂದ್ಬಿಟ್ಟು ಮತ್ತೊಂದು ಕೋಕ್ ತೊಗೊಂಡ್ವಿ. ಸೊ ಇಷ್ಟು ಮಾತ್ರ ತೊಗೊಂಡ್ವಿ ಅಂತ ಹೇಳ್ಬೋದು. ಸೊ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಯಾಮಿ.
ಸೊ ಅದೇ ಸಾಕು ಅಂತ ಮತ್ತೆ ತಿಂದ್ಬಿಟ್ಟು ಬಂದ್ವಿ. ಅಲ್ಲೆಲ್ಲ ಏನು ನಾವು ಮಾಮೂಲಿ ಹೋಟೆಲ್ಗೆ ಹೋಗ್ಬಿಟ್ಟು ಅಥವಾ ಮನೇಲಿ ಮಾಡ್ದಂಗೆ ಹೊಟ್ಟೆ ತುಂಬ ಅಂತೂ ತಿನ್ನೋಕ್ಕಾಗಲ್ಲ. ಸೊ ಸುಮ್ಮನೆ ಬಾಯಿ ರುಚಿಗೆ ಅಷ್ಟೆ.
ತಿಂದವಳು ತುಂಬ ಇಷ್ಟಪಟ್ಟು ತಿಂದಳು ಅದು ಫ್ರೈಡ್ ಚಿಕನ್ನು. ಅದನ್ನೇ ತಿಂದವಳು, ಬರ್ಗರ್ ಜಾಸ್ತಿ ತಿನ್ನಲೇ ಇಲ್ಲ. ಅದಂತೂ ಚಿಕನ್ ವಿಂಗ್ಸ್ ಇರುತ್ತೆ ಮತ್ತು ಲೆಗ್ ಪೀಸ್ ಇರುತ್ತೆ. ಸೊ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನಾವು ನಮಗೆ ಸಡನ್ನಾಗಿ ಸಾಕಿಷ್ಟು ಹೆಂಗೂ ಬೆಳಗ್ಗೆನೂ ಇದ್ದೆ ಮಾಡಿದ್ವಲ್ಲ ಅಂತ ಅಂದ್ಬಿಟ್ಟು ಸೊ ಸಾಕು ಅಂದ್ಬಿಟ್ಟು ಸುಮ್ಮನೆ ಅದು ಯಾವ್ಯಾವುದೋ ಫುಡ್ಗೆ ಹೋಗೋದಕ್ಕಿಂತ ಸೊ ಇಲ್ಲಿ ಬಂದು ಮತ್ತೆ ಅಂತ ಹೇಳ್ಬೋದು ಇಲ್ಲಿಗೆ. ಸೊ ಸುಮ್ಮನೆ ಅಷ್ಟೇ, ಒಂದು ಬಾಯಿ ರುಚಿಗೆ ಪಾಪು ಎಂಜಾಯ್ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಬಂದಿದ್ವಿ ಅಷ್ಟೇ. ಸೊ ಅದಾದಮೇಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಾಗ ಒಂಥರ ವಿಂಟೇಜ್ ವೆದರ್ ಕ್ರಿಯೇಟ್ ಮಾಡೋಕ್ಕಂತೂ ಈ ಡಿಸೆಂಬರ್ ಟೈಮಲ್ಲಂತೂ ನನಗೆ ಸಖತ್ ಇಷ್ಟ. ಮನೆ ಯಾವಾಗಲೂ ವಾರ್ಮ್ ಆಗಿರಬೇಕು, ಮತ್ತು ಸೆಂಟೆಡ್ ಕ್ಯಾಂಡಲ್ಸ್ ಹಚ್ಚೋದಿರ್ಬೋದು ಅಥವಾ ಒಂದು ಫ್ರೇಗ್ರೆನ್ಸ್ ಅಗರಬತ್ತೀಸ್ ಥರ ಹಚ್ಚೋದಿರ್ಬೋದು, ನಂಗೆ ತುಂಬ ಇಷ್ಟ. ಸೊ ಇದನ್ನು ಹಚ್ಚಿದೆ, ಪಾಪನೂ ಕೂಡ ತುಂಬ ಎಂಜಾಯ್ ಮಾಡಿದ್ಲು ಅಂತ ಹೇಳ್ಬೋದು. ಸೊ ಅದಾದಮೇಲೆ ಎಲ್ಲ ಆವತ್ತಿನ ದಿನ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್. ಅಲ್ಲಿ ತನಕ ಬಾಯ್, ಟೇಕ್ ಕೇರ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.